ಅಲ್ಲ, ಆತನಿಯೇ ಇನ್ನೊಂದ್ ಮದುವೆ ಆಗಿ ಖುಷಿಯಾಗ ಅವನೇ. ಈ ಹೆಣ್ಮಗ ಯಾಕೆ ಒಪ್ಕೊಲ್ತೋ ನಾನಂತೂ ಕಾಣಿಕಪ್ಪ.
ಓಹೋ, ಸಾವುಕಾರ ಮಾಮ ಇಲ್ಲ ಕುಂತೈತಿ. ಹಾಂ, ಏನಾರು ಚಾಡಿ ಚಚ್ಚೆ ಕಳಿಸ್ತೀನಿ ಒಂಚೂರು. ಹಾಂ, ಆಡ್ಲಿ ಆಡ್ಲಿ. ಏನು ಸಾವುಕಾರ ಅಂಕಲ್, ಚೆನ್ನಾಗಿದ್ದೀರಾ? ಏನು ಈ ಕಡೆ ಬಂದ್ಬಿಟ್ಟಿರಾ ಇವತ್ತು? ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟಿರಾ? ಬಂದಿದ್ದು ನಾನು ನೋಡ್ಲೇ ಇಲ್ಲ.
ಓಹೋ, ರುದ್ರಿ ಮಗಳು, ಹೇಳವ, ಏನೋ ನನ್ನನ್ನು ವಿಚಾರಿಸ್ಕೊಂತಿದ್ದೆ? ನಾನು ಅಂದ ಚಂತ ನಿನ್ಗೆ ಗೊತ್ತಾಗುತ್ತಾ? ಚೆನ್ನಾಗ ಇವನೆಲ್ಲ ನೋಡಕ ಕಾಣಿಸ್ತಿಲ್ಲೇನಾ?
ಅಲ್ಲ ಅಂಕಲ್, ಏನು ತಮಾಷೆ ಮಾಡ್ತೀರಿ? ಅದೇ ಸುಧಾ ಅಕ್ಕಂಗ ಎಷ್ಟು ತಿಂಗಳಾಯ್ತು ಸುಧಾ ಆಂಟಿಗ? ಹ್ಞೂ, ಏನು ಮಕ್ಕಂಗ ಮಗದ ಮಕ್ಕಳಾಗ ಟೈಮಲ್ಲಿ ನೀವು ಮಕ್ಳು ಉಡಿಸ್ತಿದ್ದೀರಾ? ಭಾರಿ ಒಳ್ಳೆ ಆಗ್ತಾ ಇದ್ದೀರಿ ಬಿಡ್ರಿ ನೀವು. ಹಾಂ, ಭಾರಿ ಜೋಶ್ ಐತೆ ನಿಮ್ಗೆ.
ಅಲ್ಲ ಕಣಮ್ಮ, ಊರು ಸಾಬ್ರಿ ನಿನ್ಗೆ ಯಾಕ? ನಿಂದೇಟೈತೆ ಅಷ್ಟ್ ನೋಡ್ಕ. ನೀನು ಮದುವೆಗೂ ಮುಂಚೆ ನೀ ಆ ವೈದಂಗ್ ಮೋಸ ಮಾಡಿ ಇಟ್ಟೆತ್ಕೊಂಡು ಹೋದವಳು, ನನ್ಗೇನ್ ಮಾತಾಡ್ತಿ? ನಾನಾರು ನಿಯತ್ತಾಗ ಮದುವೆ ಆಗಿ ಚೆನ್ನಾಗಿ ನೋಡ್ಕಂತವ್ನಿ. ಯಾವ ವಯಸ್ಸಾದ್ರೇನು, ನಾನೇ ಉಡಿಸ್ತಿರೋದು ಅವಳು ಇರ್ತಿರೋದು, ನಿನ್ಗೇನಾರು ಕಷ್ಟವೇ?
ಇವ ಏನಪ್ಪ ಮಾತಂಗು ಸಲ್ಗು ಹಿಂಗೆ ಕೊಡ್ತಾನ ಉತ್ತರವ? ಯವ್ವ, ಇವ ಇನ್ ಜೊತೆ ನಾನು ಮಾತಾಡೋದು ಗೆಲ್ಲದು ಸುಮ್ಕಿರೋದ ಒಳ್ಳೇದೈತಿ. ಆದ್ರೂ ಶಾಂತಿ ಹಾಕೊಂಡ್ ಬಗ್ಗೆ ಏನಾರು ಸುಳ್ಳು ಹೇಳ್ಬೇಕಲ್ಲ. ಹ್ಞೂ, ಹೇಳ್ತೀನಿ ಹೇಳ್ತೀನಿ. ಅಯ್ಯೋ, ನೀವೇ ಉಡ್ಸೋದು ಅವರೇ ಇರೋದು, ನಾವೇನಿಲ್ಲ ಅಂತ ಹೇಳಿದ್ವೇನ? ಹಾಂ, ಸರಿ ಬಿಡ್ರಿ. ಆದ್ರೂ ಇಂಥ ಮಾತುಗಳೆಲ್ಲ ಆಡಬೇಡ್ರಿ. ಹಾಂ, ನಮ್ಗೆ ಬ್ಯಾಸತ್ತು ಹೋಗ್ತಾವ. ಹಾಂ, ವಯಸ್ಸಾದ್ಮೇಲೆ ಏನೋ ಆಗ್ತೈತಲ್ಲ ಅಂದ್ಬಿಟ್ಟು ಒಂದು ಮಾತು ಅಂದೆ ಅಷ್ಟೇ ಅಪ್ಪ. ನೀವೇನು ಹಿಂಗೆ ಕೂಗಾಡ್ತೀರಿ?
ಅತ್ತ ಮಣಿ ಮಾತಾಡಕ್ ಹೋಗ್ಬಾರ್ದು, ಸುಮ್ಕಿರ್ಬೇಕು. ದೊಡ್ಡೋರು ಚಿಕ್ಕೋರು ಅನ್ನೋದು ಮರ್ಯಾದೆ ಕೊಡೋದ್ ಕಲ್ತ್ಕ. ನಿಮ್ಮವ್ನ ಹಂಗ ಆಡ್ಬೇಡ. ಹಾ, ಸಲ್ಗಿ ಸಲ್ಗಿ ಆಡ್ದಂಗ ಆಡ್ತಾಳ ನಿಮ್ಮವ್ವ, ಹಂಗ ಆಡ್ಬೇಡ. ನಾನ್ ಸೊಸೆ ನೋಡು, ಅಟ್ಟಿಯಾಗ ಎಷ್ಟು ನಿಯತ್ತಾಗಿದ್ದಾಳೆ ಈ ಅಟ್ಟಿಯಾಗ. ಹಾ, ನನ್ನಿಷ್ಟ. ನಾನ್ ಸೊಸೆ ಮನ್ಯಾಗ ನಾನು ಯಾವಾಗ್ಲಾರು ಬರ್ತೀನಿ ಬಿಡ್ತೀನಿ. ನಾನೇನಾರು ನಿಮ್ಮ ಅಟ್ಟಿಯಾಗ ಬಂದಿನೇನಾ? ಹೋಗ್ತಿರೋ?
ಅಯ್ಯೋ, ನೀನೇನೋ ನಿನ್ ಸೊಸೆ ಅಂತ ಮೆರಿತೀಯಪ್ಪ. ಆದ್ರೆ ಆಕೆ ನೋಡಿದ್ರೆ ಸುಂದ್ರನ್ ಜೊತೆಗ ಮತ್ತೆ ಮತ್ತೊಬ್ರ ಜೊತೆಗ ಎಲ್ಲ ಜೊತೆ ಮಾತಾಡ್ಕೊಂತ ಕುಂತಿರ್ತಾಳೆ. ಯಾವ ಲವ್ ಮಾಡ್ತಾಳೆ ಏನೋ ಪಾಪ. ಆ ಸುಂದ್ರ ನೋಡಿದ್ರೆ ಅದು ಯಾರೋ ಬೇಕಂದ್ರೆ ರಾಣಿ ಕಾವ್ಯ ಅಂತ ಅವನ್ನೇ ಅವಳೆ. ಅದ್ರ ನೋಡಿದ್ರೆ ನೀನ್ ಸೊಸೆ ನೋಡಿದ್ರೆ ಹಿಂಗೆ ಮಾತಾಡ್ಕೊಂಡು ಕುಂತವಳೆ. ಹಾಂ, ಉದ್ಧಾರ ಮಾಡ್ತಾಳೆ ನಿಮ್ಮನ್ನ.
ಓ, ಸಾವ್ಕಾರ ಮಮ್ಮ ಬಂದ್ಬಿಟ್ಟೈತೆ ಯಾಕೋ? ಹಾಂ, ಹೋಯ್ತೀನಿ ಅಲ್ಲಿಗೆ, ಏನು ಮಾತಾಡ್ತೀನಿ.
ಏನಂದಿ ಅಮ್ಮ ಇನ್ನೊಂಕಿತ ಅನ್ನು ನಾನು ಸೊಸೆ ಬಗ್ಗೆ? ನೀನು ಇನ್ನೊಂಕಿತ ಹೇಳಂತ ಹೇಳಿದ್ದು. ನಮ್ಮ ಮನೆ ಮಹಾಲಕ್ಷ್ಮಿ ಬಗ್ಗೆ ಮಾತಾಡಿ ಅಂದ್ರ ಕಪಾಲ್ ಕಿತ್ತು ಬರ್ತಾವ. ಓ, ಚಿಕ್ಕೋಳು ಅಂತ ನೋಡಕ್ಕಿಲ್ಲ, ಕಪಾಲ್ಗ ಉಯ್ಯೋದ್ ನಾನು. ನಾಟಕ ಮಾಡ್ತೀಯನ್ ನನ್ನ ಹತ್ರ?
ಅಯ್ಯೋ, ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೋದ್ರು ಅನ್ನೋ ಥರ ನೀವ್ಯಾಕೆ ಹಿಂಗಾಡ್ತೀರಿ? ಹಾಂ, ನಾನು ಇದ್ದಂಗೆ ಹೇಳಿದ್ದು. ಸುಂದ್ರನ್ ಜೊತೆಕ ಮತ್ತೆ ಇವರು ಡಾಕ್ಟರ್ ಮುನ್ಸ್ವಾಮಿ ಜೊತೆಕ ಸಂಬಂಧ ಐತಿ ನಿನ್ನೆ ಸೊಸೆಗ ಅಂತಾರ. ಹಾಂ, ಎಲ್ಲಾರು ಮಾತಾಡ್ತಾರೆ, ನಂದೇನು ತಪ್ಪೈತಿ ಅದ್ರಾಗ?
ನಮ್ಮ ಅಕ್ಕನ ಬಗ್ಗೆ ಕೆಟ್ಟಾಗ ಮಾತಾಡ್ತಾಳ, ಅದಕ್ಕೆ ಸಾವುಕಾರ ಮಾಮ ಸರಿಯಾಗಿ ಹೊಡ್ದಾನ. ಹೊಡಿಬೇಕು ಇನ್ನ. ಹಾಂ, ಅವ್ರ ಸೊಸೆ ಬಗ್ಗೆ ಕೆಟ್ಟಾಗ ಮಾತಾಡ್ಬಿಟ್ರೆ ಬಿಟ್ಬಿಟ್ಟ ಏನು ನಮ್ಮ ಮಾಮ? ಹೆಂಗ ಏನು ಎತ್ತ ಅನ್ನೋದು ನಮ್ಮ ಮಾಮಂಗೆ ಭಾಳ ಚೆನ್ನಾಗಿ ಗೊತ್ತೈತಿ. ಬಡಿಲಿ ಇನ್ನ ನಾಲ್ಕು ಬಡಿಲಿ ಬಡಿಲಿ.
ನಂಗ ಹೊಡೆದ್ಬಿಟ್ರಿ ಎಲ್ಲ ನನ್ನ ಗಂಡನ ನಮ್ಮ ಅತ್ತೆನೆಲ್ಲಾನು ಕೂಗ್ತೀರಿ. ನಿನ್ನ ಇವತ್ತ ಮನೆಯಿಂದ ಹೊರಗೆ ಹಾಕಿಸ್ತೀರಿ, ನನ್ಗ ಕಪ್ಪಲ್ ಹೋಯ್ತೀರೇನ? ಹಾಂ, ಸಾವುಕಾರ ಅಂಕಲ್ ಅಂದ್ಬಿಟ್ಟು ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಹೆಂಗ್ ಹೊಡೆದ್ಬಿಟ್ರಿ? ಕೆನ್ನೆ ನೋವು ಬರಕಿಲ್ಲ ಏನೋ ನಮ್ಗೆ? ಒಟ್ಟು ಕನ್ನ ತಿಂತೀರಿ, ಸಗಣಿ ತಿಂತೀರಿ ನೀವು. ಎಷ್ಟು ನೋಯ್ತೈತೆ ಕೆನ್ನೆ?
ಏಯ್, ಹೋಗ್ ಹೋಗ್ ಹೋಗು, ನಾನಕ್ ಹೋಗ್ತೀನಿ ಇರು. ಲಕ್ಷ್ಮಿನ ನಿನ್ ಗಂಡನೆಲ್ಲಾನು ಕಪಾಲ್ಕ ನಾನ್ ಬಿಟ್ಟಿದ್ದೆಲ್ಲ ಜುಟ್ಟು ಹಿಡ್ಕೊಂಡ್ ಬಡಿತಾನೆ ನಿನ್ ಗಂಡ. ಅವ್ರ ಅಕ್ಕನ ಮಗ ಹಿಂಗ್ ಮಾತಾಡಿ ಅಂದ್ರ ಏನ ಮಾತಾಡೋದು ನೀನು? ಗೊತ್ತಿಲ್ದಿರೋರ ಹತ್ರ ಇಲ್ದಿರೋದೆಲ್ಲ ಚಾಟ್ ಚುಚ್ಕೊಂಡು ನೀನು ನಾಟಕ ಮಾಡ್ತೀಯೇನ? ಬೇವರ್ಸಿ, ಒದ್ದಿನಂದ್ರ ನೋಡು, ಫುಟ್ಬಾಲ್ ಫುಟ್ಬಾಲ್ ಆಗ್ಬಿಡ್ಬೇಕು ನೀನು ನಾಟಕ ಮಾಡಿ ಅಂದ್ರ. ಓಹೋ, ಬಂದ್ಬಿಟ್ಲಿಲ್ಲ ನಾನು ಸೊಸೆ ಬಗ್ಗೆ ಚಾಟ್ ಚುಚ್ಚಕ. ಚಾಡ್ ಗಿಡಿ ಹೇಳೋದು ನಾಟಕ ಮಾಡೋದು ಮಾಡಿ ಅಂದ್ರೆ ಒದ್ದ ಫುಟ್ಬಾಲ್ ಆಗ್ಬೇಕು ನೀನು.
ಏನ್ ಮಾವ ಇಷ್ಟು ಜೋರಾಗಿ ಜಗಳ ಮಾಡಕತ್ತಿ? ಏನಾಯ್ತು? ಯಾಕ ಏನಾಯ್ತು?
ಪ್ಲೀಸ್ ಮಾವ ಹೇಳ್ಬೇಡಿ. ಸಾವ್ಕಾರ ಮಾಮ, ಸಾವ್ಕಾರ ಅಂಕಲ್, ಸಾವ್ಕಾರ ಅಂಕಲ್ ಹೇಳ್ಬೇಡಿ ಅಂಕಲ್. ನನ್ನ ಗಂಡ ಹೊಡೆದ ಬಿಡ್ತಾನ, ಹೊರಕ ಬಿಡ್ತಾನೆ ನಮ್ಮ ಅಂತೀನಿ, ಹೇಳ್ಬೇಡಿ. ಇನ್ನೊಂಕಿತ ಯಾರೊಂದ್ಗೂ ನಿಮ್ಮ ಸೊಸೆ ಬಗ್ಗೆ ಕೆಟ್ಟದಾಗ ಮಾತಾಡಕ್ಕಿಲ್ಲ, ನಂದ ತಪ್ಪಾಯ್ತು ಅನ್ನಕ್ಕಿಲ್ಲ, ಇನ್ನೊಂಕಿತ ಹೇಳ್ಬೇಡಿ ಹೇಳ್ಬೇಡಿ. ಅದು ಏನಿಲ್ಲ, ಕೆನೆ ಮ್ಯಾಗ ಏನೋ ಹೊಡೆದ್ಬಿಟ್ಟಿತ್ತ, ಅದಕ್ಕೆ ಈ ಕೆನೆ ಏನೋ ಊದ್ಕೊಂಡೈತೆ ಅಂತಿದ್ರ. ಇಲ್ಲ ಮಮ್ಮ, ಕೆನೆ ಮ್ಯಾಗ ಏನೋ ಜೇನೇನೋ ಕಡ್ದ್ಬಿಟ್ಟೈತಿ, ಊದ್ಕೊಂಬಿಟ್ಟೈತೆ ಅಂದ ಅಷ್ಟೇ ರೀ.
ಹೋಗೇ ಒಳಕ, ನಮ್ಮ ಅವನ ಜೊತೆ ನಿನ್ಗೇನು ಮಾತು? ಹೋಗ ಸುಮ್ಕ. ಬಂದ್ಬಿಟ್ಟವಳೆ ಇಲ್ಲಿ ಮಾತಾಡ್ಕೊಂಡು ನಿಂದ್ರಕ. ಮನ್ಯಾಗ ಏನು ಬತ್ಕೈತಿ ಅದನ್ನ ಮಾಡೋಗ ಮೊದ್ಲು ಹೋಗಿ. ಓಹೋ, ನಿಂತ್ಕೊಂಡು ಮೂರತ್ತಿ ಇಲ್ಲ ನಿಂತಿರ್ತಾಳ. ಹೋಗಿ ಹೋಗಿ ಬತ್ಕೊಂಡೋಗಿ. ಹಂಗ ಆಕಿ ಮಾತ್ನಾಗ ನಂಬಿಕೆ ಇಲ್ಲ ಮಾವ. ಏನಾರು ಮಾಡಿದ್ಲೇನ, ಏನಾರು ಮಾತಾಡಿದ್ಲೇನ? ಅದು ಕೆನೆ ಮ್ಯಾಗ ನೋಡಿದ್ರೆ ಯಾರೋ ಬಡ್ದಿರಂಗ್ ಕಾಣಿಸ್ತೈತಿ. ಯಾರ ಕೈಗೆ ಬಳಸ್ಕೊಂಬಂದ್ಲ ಬೆಳಗ್ಗೆ?
ಅಯ್ಯೋ, ಏನೋ ಕಡ್ದ್ಬಿಟ್ಟೈತಂತಪ್ಪ, ಅದಕ್ಕ ಬಂದು ನನ್ನ ಹತ್ರ ತೋರ್ಸ್ಕೊಂತಿದ್ಲು. ಹಾ, ಫಸ್ಟು ನೆಟ್ವರ್ಕ್ ಬುದ್ಧಿ ಕಲ್ಸು. ಅಲ್ಲಿ ಇಲ್ಲಿ ಹೋಗೋದು, ಕಡ್ಸ್ಕೊಳ್ಳೋದು, ಒಡ್ಸ್ಕೊಳ್ಳೋದು ಬಿಟ್ಬಿಟ್ಟು ನೆಟ್ವರ್ಕ್ ಬುದ್ಧಿ ಕಲಿ ಅಂತ ಅಂತ ಹೇಳ್ಕೊಡು. ಹ್ಞೂ, ಎಂಡ್ರುಗ ಅಷ್ಟು ಅದ್ಬಸ್ತಲ್ಲಿ ಇಡ್ಬೇಕಪ್ಪ, ಇಲ್ಲ ಅಂದ್ರೆ ಮ್ಯಾಕ್ ಹೋಗ್ಬಿಡ್ತಾರೆ, ತಿಕ್ಕ ಅಟ್ಟ ಮ್ಯಾಕ್ ಹೋಗುತ್ತ.
ಆದ್ರೂ ಬಾ ಆಕಿ ಕೆನೆ ಮ್ಯಾಗ ಬಿದ್ದಿರೋದು ನೋಡಿದ್ರ ಕಡ್ದಿರೋದೆಲ್ಲ ನಾಲ್ಕು ಬರ ಬಿದ್ರಂಗವ. ಯಾರೋ ಹೊಡೆದಿರ್ಬೇಕು ಕಣ್ಮಮ್ಮ. ಹಾ, ಹೊಡೆದಂಗ್ ಬಿದ್ದಿಲ್ಲ ಅದು, ಯಾರೋ ಹೊಡೆದವ್ರ. ಹೊಡೆದಿರೋದಕ್ಕೆ ಆ ಪಾಟಿ ಉತ್ಕೊಂಡೈತೆ ಅವಳ್ಗ ನೋಡು.
ಅಯ್ಯಯ್ಯೋ, ನನ್ನ ಗಂಡನಪ್ಪ ತಗ್ಲಕ್ ಹೋಗವನ, ಸುಮ್ಮನೆ ತಪ್ಪಿರೋದ ಒಳ್ಳೇದೈತಿ, ಇಲ್ಲಾಂದ್ರೆ ಬಿಡ್ತಾನೇನ ಯವ್ವ, ಸುಮ್ಕ ಹೋಗ್ಬಿಡ್ತೀನವು. ಅಯ್ಯೋ, ನಿಂದೊಂಥರ ಸುಮಾನದ ಮಾತು. ನಂಗೆ ಯಾರು ಹೊಡೆದಿಲ್ಲ, ಕೆನೆ ಮ್ಯಾಗ ಬರೆ ಬಿದ್ದಾವ ಅಷ್ಟೇ. ಇದು ಬರೆ ಅಲ್ಲ, ಇದು ಏನಪ್ಪ ಅದು ಜೆ ಜೇನು ಕಡ್ದ್ಬಿಟ್ಟೈತೆ ಅಷ್ಟೇ.
ಇನ್ನ ನಾ ಕೊಡಿಯಾಕಿಲ್ವಾ ಮಾಮ? ಹಾ, ಬುದ್ಧಿ ಕಲಿತಿದ್ಲಲ್ಲ ಲೌಡಿ. ಹಾ, ನಾಟಕ ಮಾಡ್ತಾಳೆ ನಾಟಕವ. ಇನ್ನ ಕಪ ಕಪಾಲಕ ಉಯ್ಬೇಕಿತ್ತು, ಅವಾಗ ಬುದ್ಧಿ ಕಲಿತಿದ್ದವಳು. ಇವಾಗ ಕಲ್ತಿಲ್ಲ ಅವಳು ಇನ್ನ.
ನಾನು ನೋಡ್ದಿಕಲ್ಲ ನೀನ್ ಬಂದ್ ನಿಂತಿದ್ದ. ನೀನ್ ಯಾಕೆ ನೀನೇ ಸುಮ್ನಿದಿ ಅಂದ್ರೆ ಇನ್ನ ಬಡಿಲಿ ಅನ್ಬಿಟ್ಟ ಸುಮ್ನೆ ಅವ್ರ ಬುದ್ಧಿ ಕಲ್ಸ್ಲಿ ಅನ್ಬಿಟ್ಟು ಅಂದ್ಕೊಂಡ್ ಸಾಮ್ನಾದಿ. ಯಾಕ ಹೆಣ್ಮಕ್ಳು ಹೊಡಿಯೋದು? ಏನೋ ಅಲ್ದೇರು ಬಾಳ್ ಕಲಿಯುತ್ತ ಬುದ್ಧಿಯ ಬಿಡು. ಯಾವ್ದಾರು ಮಂದಿ ಎದುರಿಗೆ ಹೇಳ್ಬಿಟ್ರೆ ನಂಬಿಡ್ತಾರ, ತಿಳ್ಕೊಂಬಿಡೋದ್ನ.
ಏನಲ್ಲ ಮಚ್ಚಿ, ನಾನ್ ನೆನ್ಪಿದ್ದೀನಲ್ಲ ತಿರಿಕಲ ಇತ್ತಕ. ಅಯ್ಯಯ್ಯೋ ಬಡ್ಡೈದ್ನೆ ನೋಡ್ಲಾ, ಇನ್ನ ಬಿಳಿ ಕೂದಲು ಬಂದೇ ಇಲ್ಲ, ಬಣ್ಗಿಣ್ಣ ಹತ್ತಿಯ ಕೂದಲು ಹೆಂಗ್ಲಾ?
ಓಹೋ ಶ್ರೀಧರ, ಹ್ಞೂ, ಧರ್ಮಸಾಗರ ಸಾಹುಕಾರ ಅಲ್ಲೋ, 2 ದಿನ ಆಗ್ಬಿಡ್ತಲ್ಲ ನೀನ್ ನೋಡಿ. ನೆನ್ನೆ ನಿನ್ ಮಗ ಬಂದಿದ್ದಕ್ಕಲ್ಲ ಹಂಗು ಮಾತಾಡ್ದಿ ನಾನು. ಅಯ್ಯೋ ಬಡ್ಡೈದ್ನೆ, ಏನ್ಲ ತಟ್ಟುಗಾಗ್ಬಿಟ್ಟಿದಿ ಸಣ್ಣಕ. ಏನೋ ಗೇಯಕ್ಕೂ ಮುಂಚೆ ಫಸ್ಟ್ ಏನ್ ಒಳ್ಳೆ ಪಾಳಗಾರ ಇದ್ದಂಗೆ ಇದ್ದಿ. ಹಾ, ದನ್ನ ಬೆಳ್ದಂಗ್ ಬೆಳ್ದಿದ್ದಿ. ಈಗ ನೋಡು ಏನ್ಲ ತಟ್ಟುಗಾಗ್ಬಿಟ್ಟಿದ್ಯಲ್ಲ, ಯಾಕಲ್ಲ?
ಸಾವ್ಕಾರ ಅಂಕಲ್ ಬಂದಾರ? ನಾನು ಕಾಲು ಮುಳ್ಚುಚ್ಕೊಂಡ್ಬಿಡ್ತಾ ಅದೇ ಮನೆ ಹೋಗಿ ಅಂದೆ, ಯಾವ ಮನೆಗೆ ಹೋಗ್ಬಿಟ್ರು ಅಂದ್ಬಿಟ್ಟು ಓಡ್ ಬಂದೆ ಹಿಂದೆ.
ಓ ಆಮಣಿ, ನಾವು ಬಂದಕ ನಾವು ನಿನ್ನ ಕಾಲು ಚುಚ್ಚೈತೆ ಅದ ಮನ್ಯಾಗ ಕೋರಿ ಅಂದಲ್ಲ, ಒಳಕ್ ಬಂದ್ಮೋ ಸಾವುಕಾರ ಇಲ್ಲ ನಿಂತಿದ್ದಕನ. ಹ್ಞೂ, ನೋಡ್ ಖುಷಿ ಆಗ್ಬಿಡ್ತು. ಅವ್ನು ನೋಡು ಸ್ಲೋ ಶ್ರೀಧರ ಅಂತೇಳಿ ನೆನ್ಪಿಟ್ಕೊಂಡವ್ ನಮ್ಮ. ಹ್ಞೂ, 16 ಒಂತೆ 6 ತಿಂಗಳು ವರ್ಷಕ್ಕೆ ಸಿಕ್ತಿದ್ಮೋ, ಚೆನ್ನಾಗಿ ನೆನ್ಪಿಟ್ಕೊಂಡವ್ನು ಬಿಡು.
ಓ ಸುಂದ್ರಿ, ಈಕೆ ಒಬ್ಳು ಬಂದು ಮ್ಯಾಕ್ ಕುತ್ಕೊಂಡ್ಬಿಟ್ಲು, ಬರೋದೇ ತಡ. ನಾನು ಮುಳ್ಳೆ ಕಾಲ್ಗೆ ಎತ್ಕೊಂಡೈತೆ ಅಂದ್ರೆ ಪೀಸ್ ಪೀಸ್ ಹುಡಿಕೊಂಡು ಹೋಗೋಳ, ಯಾರು ಮುಳೆ ಪೀಸ್ ಹಾಕಿರ್ತಾರೆ ಅನ್ಕೊಂಡು ನಾಚ್ಕಿಲ್ದೊಳೆ.
ಸುಮ್ಕಿರೇ ಕಾವ್ಯ, ಯಾಕೆ ಬಂದವ್ರೆ ನಾಮ ಕೇಳಿಸ್ಕಮ್ಮ, ಸುಮ್ಕಿರು. ಹ್ಞೂ, ದೊಡ್ಡ ದೊಡ್ಡವ್ರು ಮಾತಾಡ್ಬೇಕಾರೆ ನೋಡಿ ತಿಳ್ಕೊಂಬಕ್ಕು, ಸುಮ್ಕಿರು. ಹ್ಞೂ, ನಾಳೆ ನೀನು ಸುಂದ್ರನ್ ಮದ್ವೆ ಆಗೋಳು, ಸುಮ್ಕಿರು.
ಹ್ಞೂ ಸರಿ ತಕೋ, ನೀನು ಹೇಳ್ತಿದ್ದೆ ಅಂತ ಕೇಳಿಸ್ಕೊಂತೀನಿ, ಸುಮ್ಕಿರು ಮುಚ್ಚು ಬಾಯಿ.
ಅಲ್ಲ ಕೂತ್ಕಲ್ಲ ಬಾ, ಅಲ್ಲಿ ಸೋಫಾ ಮ್ಯಾಗ ಕೂತ್ಕೊಳ್ಳುವಂತ. ಎದಕ್ಕಿಲ್ಲೇ ನಿಂತಿ, ಬಾ ಕುಂದ್ರ. ಬೇಡ ಕಲ ಮಚ್ಚಿ, ನಾವು ಏಟ ಶ್ರೀಮಂತರಾದ್ರೂ ನೆಲದ ಮೇಲೆ ಕುತ್ಕೊಳ್ಳೋದು ಮರಿಬಾರ್ದು. ಒಂದೇನಾರು ಕೇಳ್ಬೇಕಲ್ಲ ನೆಲದ ಮೇಲೆ ಕುತ್ಕೊಂಡು ಕೇಳ್ಬೇಕು. ಭೂಮಿ ತಾಯಿ ಆಣೆಯಾಗ ಕೇಳ್ಬೇಕು, ಭೂಮಿ ತಾಯಿ ಮೇಲೆ ಕುಂತೀವಿ ಅಂತಾನೆ ಕೇಳ್ಬೇಕು. ನಾನು ನಿಮ್ಮ ಹತ್ರ ಇರೋ ಒಂದು ವಸ್ತುನ ಕೇಳಕ್ ಬಂದೀನಿ, ಅದಕ್ಕೆ ಬಂದಿ ನೋಡ. ಸರಿ ಕುತ್ಕೊಳ್ಳಪ್ಪ, ನಾನು ಕುತ್ಕೊಂತೀನಿ. ಹಾಂ, ನಮಗೂ ನೆಲದ ಮೇಲೆ ಕುಂತ ಅಭ್ಯಾಸ, ನಮ್ಗೇನ್ ತಿಕ್ಕ ಮ್ಯಾಕ್ ಹೋಗಿಲ್ಲ ಕುಂದ್ರ. ಹೇಳಪ್ಪ ಈಗ. ಹಾಂ, ನೆಲದ ಮ್ಯಾಗ ಕುಂತೀವಲ್ಲ, ಹೇಳು ಏನ್ ಕೇಳ್ಬೇಕು ನಮ್ಮ ಮಟ್ಟಿಯಾಗ? ಏನೋ ವಸ್ತು ಕೇಳ್ಬೇಕಂದಲ್ಲ, ಏನ್ ಬೇಕಪ್ಪ? ಹಾಂ, ಸಾಲ ಗೀಲ ಬೇಕಿತ್ತೇನ? ಕೇಳಪ್ಪ, ಕೊಡ್ತೀನಿ. ನಿನ್ಗಂತೂ ಬಡ್ಡಿ ಗಿಡ್ಡಿ ಏನು ಬೇಡ, ನೀ ನನ್ನ ಆಪ್ತ ಸ್ನೇಹಿತ, ನಾನು ಕೊಡ್ದಂಗಿರ್ತೀನೇನ? ಹೇಳಪ್ಪ. ಅಯ್ಯೋ ಸಾವುಕಾರಪ್ಪ, ಅವನ ರೊಕ್ಕದಾಗ ಶ್ರೀಮಂತವನ, ಅವನೇನ್ ರೊಕ್ಕ ಕೇಳಕ್ ಬಂದಿಲ್ಲ. ನಿಮ್ಮ ಮನ್ಯಾಗ ಹುಡುಗಿ ಶಾಂತಿ ಅಂತ ಒಂದ್ ಹೆಣ್ಮಗಿತ್ತಲ್ಲ, ಆ ಹೆಣ್ಮಗಿನ ನಮ್ಮ ಅಟಿಯಾಕ ಇವ್ರ ಅಟಿಯಾಕ ಮದುವೆ ಮಾಡ್ಕೊಂತಾನಂತ ಸಿವುಗ, ಅದಕ್ಕ ಕೇಳಕ್ ಬಂದಿದ್ ನಾವು. ಒಪ್ಪೋ ಸಾವ್ಕಾರ ಮಾಮ, ಒಂದ್ ಮಾತು ಹೇಳ್ತೀನಿ, ಬೇಜಾರಾಗ್ಬೇಡ. ಅಕ್ಕ ಒಪ್ಕೋಬೇಕಲ್ಲ, ನೀನೇನೋ ಒಪ್ಕೊಂಡ್ಬಿಡ್ತಿ, ಅಕ್ಕ ಒಪ್ಕೋಬೇಕಲ್ಲ. ಮೊದ್ಲಾಗ ಗೌಡ್ರ ಮನೆಯಕ್ಕ ಸಾವ್ಕಾರ ಮನೆಯಕ್ಕ ನಾನು ಯಾವುದೇ ಕಾರಣಕ್ಕೂ ಹಾಕಿಲ್ಲ, ಈಗ ಅನ್ಭವಿಸ್ತಿರಲ್ಲ ಸಾಕಂತಾಳ, ಒಪ್ಕಂತಾಳ.
ಲೋ ಒಪ್ಕೊಳಕಿಲ್ಲ ಕಲ, ಯಾರು ಒಪ್ಕೊಳಕಿಲ್ಲ. ನಾನು ಅದ ಅನ್ಕಂದಿ, ಶ್ರೀಧರ್ ಅವರು ಒಳ್ಳೆಯವರು, ಅವ್ರ ಹೆಂಡ್ತಿಗ ಸರಸ್ವತಿಗ ಆ ಕೈ ಕಾಲು ಎದ್ದೇಳೋಲ್ತು ಕಲ, ಸ್ವಾಧೀನ ಕಳ್ಕೊಂಡು ಕುತ್ತವ ಕುತ್ತಾಳ. ಅವ್ರ ಮನೆಯಾಗ ಮಹಾಲಕ್ಷ್ಮಿ ಬಂದ್ರ ಎದ್ದೇಳ್ತಾಳ ಅನ್ನೋದು ನಾನು ಕೇಳೀನಿ. ಅದಕ್ಕೆ ನಿಮ್ಮ ಅಕ್ಕನ್ನ ಫಸ್ಟು ಆ ಯಮ್ಮನ್ ನೋಡ್ಕೊಬೇಕಂತ ಅಂದ್ಬಿಟ್ಟು ಈ ಸಾವುಕಾರಪ್ಪನ ಕೈಲಿ ಹತ್ತು ಕರೆದು ಕರ್ಕೊಂಡು ಹೋಗ್ಲಿ. ಆಮೆ ಹಾಕ ಬೇಕಾರ ಇಷ್ಟಪಟ್ರೆ ಬೇಕಾರ ಶಿವುಗ ಮದುವೆ ಮಾಡ್ಕೊಟ್ರೆ ಆಯ್ತಲ್ಲ.
ಹ್ಞೂ ಕಲ, ನೀನು ಹೇಳ್ದಂಗೆ ಮಾಡಮ್ಮ. ಹ್ಞೂ, ನಮ್ಮ ಮನ್ಯಾಗ ನನ್ನ ಹೆಂಡ್ರುಗ ಆರಾಮಿಲ್ಲ, ನನ್ನ ಮಗನ ಎಷ್ಟಂತ ನೋಡ್ಕೊಂತಾನೆ ಹೇಳು. ಮದುವೆ ಅಲ್ಲ ಅಂದ್ರೆ ನಾನು ಆಗೋಕಿಲ್ಲ ಬುಡುಕಿಲ್ಲ ಹಂಗ ಹಿಂಗ ಅಂತೇಳಿ ದೊಡ್ಡ ದೊಡ್ಡ ಮಾತಾಡ್ತಾನ. ನಮಗೂ ನೋಡೋಕೆ ಆಗಕ್ಕಿಲ್ಲ ಕಲ. ಆ ಹೆಣ್ಮಗಿ ನನ್ನ ಮಟ್ಟಿ ಅಕ್ಕ ಕಳಿಸ್ಕೊಡ್ಲ ಏನಾರು ಒಪ್ಸಿ. ಹೌದು ಮಾಮ, ನಮ್ಮ ಅಕ್ಕಂಗೂ ಒಳ್ಳೆ ಬಾಳ್ ಸಿಗುತ್ತೆ ಅಂದ್ರೆ ನಾನು ಒಪ್ಕೊಂತೀನಿ, ಅಕ್ಕನ್ ಕೂಗ್ತೀನಿ ಇರ್ರಿ. ಏ ಶಾಂತಿ ಅಕ್ಕ, ಶಾಂತಿ ಅಕ್ಕ, ನಿಮ್ಮ ಮಾವು ಕೂಗ್ತಾನೆ ಬಾರೆ ಹೊರಕ. ಓ ಈಕೆ ಅಂತೂ ಒಳಗೆ ಕುಂತ್ಕೊಂಡ್ಬಿಟ್ರೆ ಬರ್ನಾವು ಅಲ್ಲವ, ಇನ್ನೇನು ಡ್ಯೂಟಿ ಹಾಕೋಬೇಕು ಮಾಡ್ಬೇಕು ಅಲ್ಲ ಕುಂತಾಳಲ್ಲ ಬಾರೆ.
ಅಲ್ಲ ಕಣಲ್ಲ, ಯಾಕಲ್ಲ ಒಳಗಿದ್ದೋಣ ಅಷ್ಟು ಜೋರಾಗಿ ಕೂಗ್ತೀಯೇ? ಮನೆಯಕ್ಕೆ ಬತ್ತಿಲ್ಲೇನ? ನಾನು ಇನ್ನ ನಾಷ್ಟ ಮಾಡ್ಬೇಕು, ಎಲ್ಲಾರ್ಗು ನಾಷ್ಟ ಮಾಡಿಟ್ಟು ನಾನು ಕೆಲ್ಸಕ್ಕೆ ಹೋಗ್ಬೇಕು, ಅರ್ಥ ಆಗಿಲ್ಲ ನಿಂಗ?
ಅಯ್ಯೋ ಅಕ್ಕ, ನಾನು ಕೂಗಿದ್ದಲ್ಲ, ನಿಮ್ಮ ಮಾವ ಕೂಗು ಅಂತ ಹೇಳಿದ್ದು. ಹಾಂ, ಅದೇನೋ ಊರಿನ ಸಾವುಕಾರು ಬಂದರಂತ, ಪಕ್ಕದೂರಿನ ಸಾವುಕಾರರು, ಅವ್ರು ನಾವು ಏನೋ ಹೇಳ್ಕಂತಿದ್ರು, ಅದಕ್ಕೆ ಶಾಂತಿ ಮುಂದೆ ಕೂಗು ಅಂತ ಹೇಳಿ ನಿನ್ನನ್ನು ಕೂಗುದ್ರು.
ಅಲ್ಲ ಮಾವ, ಸೋಪ ಐತಿ, ಸೋಪ ಬಿಟ್ಟು ಎಲ್ಲಾರು ಯಾಕೆ ಇಳ್ಕೊಂತೀರಿ? ಅಯ್ಯೋ, ನೀವು ನೆನ್ನೆ ಅವ್ರ ಮನೆ ಅಕ್ಕ ಹೆಣ್ಣು ನೋಡಕ್ ಬಂದಿದ್ರಲ್ಲ, ಅವ್ರ ತಾನೇ ನಮ್ ರೆಡ್ಡಿ ದೊಡ್ಡಪ್ಪನ ಮನೆ ಅಕ್ಕ. ಅಯ್ಯೋ ಅಂಕಲ್, ನೀವೇ ಕೆಳಗ್ ಕುಂತೀರಾ? ಬನ್ನಿ ಮ್ಯಾಕ್ ಕುತ್ಕೊಳ್ಳಿ. ಓ, ನಮ್ಮ ಮಾವ ಒಬ್ರು ಕೆಳಗ ಕುಂಸವ್ರಲ್ಲ, ಸೋಫಾ ಮ್ಯಾಕ್ ಕುಂದ್ರಸದ್ಬಿಟ್ಟು.
ಅಯ್ಯೋ ಇಲ್ಲ ಕಣಮಣಿ, ನಾವೇ ಬೇಡ ಕಣಪ್ಪ, ಕೆಳಗ ಕುಂತ್ಕಂತೀವಿ ಅಂದು. ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕಿತ್ತು, ನಿನ್ನ ಹತ್ರನೂ ನಿಮ್ಮ ಅವನ ಹತ್ರಕ್ಕೂ. ಅದಕ್ಕೆ ಒಂದು ಕೇಳು ಅನ್ಕೊಂಡ್ ಬಂದು ಒಪ್ಕೋತೀಯೋ ಇಲ್ವೋ ಅನ್ನೋದ ಅನುಮಾನ ಕಣವ.
ಅಯ್ಯೋ ಹೇಳಿಲ್ಲ ಬಿಟ್ಟಿಲ್ಲ, ಅದ್ ಹೆಂಗ್ ಒಪ್ಕೊಂತೀಯ ಇಲ್ಲ ಅಂದ್ರೆ? ನಮ್ಮ ಮಾವಂಗ ಒಪ್ಕೊಂಡಾರ ಅಂದ್ರೆ ನಮ್ದೇನು ಇಲ್ಲ, ಏನೈತಿ ಏನು ಎತ್ತ. ಅದ್ರ ಮದುವೆ ಒಂದ್ ನಾನು ಈಗಲೇ ಆಗಕ್ಕಿಲ್ಲ, ಇರೋದೇ ಹೋಗ್ಬಿಡ್ತೀನಿ. ನಮ್ಮ ಮಾವ ಮದುವೆ ಪದವೆ ಕರ್ಸವ್ರ ಅಂದ್ರೆ ನನ್ನ ಮದುವೆ ಆಗಕ್ಕಿಲ್ಲ. ನಾನು ಇಷ್ಟ ಹೇಳೋದು. ಮದುವೆ ಅಂದ್ಬಿಟ್ಟು ನಮ್ಮ ಮಾವ ಏನ್ ಹೇಳ್ತಾನೆ, ನಮ್ಮ ಮಾವ ಹೇಳ್ದಂಗ ಕೇಳೋದು ನಾನು. ಯಾಕಂದ್ರೆ ನಮ್ಮ ಮಾವ ನನ್ನ ಸರಿಯಾದ ದಾರಿಲಿ ನಡೆಸ್ತಾರ ಅನ್ನೋ ಧೈರ್ಯ ನಂಗೆ ಐತಿ. ನಮ್ಮ ಮಾವ ಹೇಳೋದ್ ಮಾತು ನಮ್ಮ ಅವ್ವನು ಮೀರಾಕಿಲ್ಲ. ನಮ್ಮ ಮಾವ ಏನ್ ಹೇಳ್ತಾರ ಅದನ್ನ ಕೇಳೋದು ನಾವು.
ಅದು ಹಂಗಲ್ಲ ಕನ್ಸಂತೀಯಮ್ಮ, ಒಂಚೂರು ಇವ್ರ ಹೆಂಡ್ರುಗ ಕಾಲು ಕೈ ಸ್ವಾಧೀನ ಹೋಗ್ಬಿಟ್ಟೈತಿ. ಅದಕ್ಕೆ ನೀನು ರಾಜನು ಸರಿ ಮಾಡಿದಲ್ಲ, ಅದನ್ನ ಹೇಳ್ಕೊಂಡಿದಿ ಇವ್ರ ಜೊತೆ ಅಕ್ಕ. ಕಳ್ಸು ನಮ್ಮ ಮಟ್ಟಿ ಅಕ್ಕ ಅಂತ ಅಂತವ್ರ ಧರ್ಮಸರಕ್ಕರು ಕೊಯ್ತೀಯವ್ವ. ಕೆಲ್ಸ ಗಿಲ್ಸ ಏನು ಬೇಡ, ಅವರೇ ರೊಕ್ಕ ಕೊಡ್ತಾರಂತ, ನೀನ್ ಇಲ್ಲಿ ದುಡಿಯೋದು ಅಲ್ಲೇ ಕೊಡ್ತಾರಂತ. ಆದ್ರೂ ಯಮ್ಮನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಹೋಯ್ತೀಯ ಮಗ.
ಇಲ್ಲ ಮಾವ, ನಾನು ಹೋಗಿ ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ರೆ ಯಾಕೆ ಬೇಕು? ನಾನು ಹೋಗಕ್ಕಿಲ್ಲ ಮಾಮ, ಹೋಗಕ್ಕಿಲ್ಲ. ಈ ವಿಚಾರದಲ್ಲಿ ಬಲವಂತ ಮಾಡ್ಬೇಡ್ರಿ, ನಾನು ಹೋಗಕ್ಕಿಲ್ಲ.
ನಿನ್ ಕೈ ಮುಗಿದ್ ಕೇಳ್ಕೊಂತೀನಿ ಕಣಮಣಿ, ಇಲ್ಲ ಅಂತ ಮಾತ್ರ ಹೇಳ್ಬೇಡ. ನನ್ನ ಹೆಂಡ್ರು ನೋಡಿದ್ರ ಬಾಗ್ಲಕ್ಕ ಬಿದ್ದಿರ್ತಾಳೆ ಯಾವಾಗ್ಲೂ, ಒಂದು ಮಾತಾಡಕ್ಕಿಲ್ಲ ಏನಿಲ್ಲ, ಮೂರೊತ್ತು ಒಳ್ಕಂದ ಕುಂತಿರ್ತಾಳೆ. ನನ್ಗೊಂದು ಧೈರ್ಯ ಐತೆ ಕಣವ, ಎಲ್ಲಾರು ಅದ ಅಂತಾರ ಈ ಊರಾಗ. ಶಾಂತಿಯಮ್ಮ ಅಲ್ಲಿ ಎಲ್ಲೆಲ್ಲ ಕರ್ಕೊಂಡೋಗಿ ಎಣ್ಣೆ ಎಲ್ಲ ತಂದು ತೀಡಿದ್ಲು, ಹುಷಾರಾಗ ಅವ್ರ ಅಂತಳಿ ನಿನ್ ತಮ್ಮಯ್ಯ ಅಂತೀನಿ. ಬಾರವ್ವ, ಇಲ್ಲ ಅಂತ ಅನ್ಬೇಡ ಕಣವ.
ಹೌದು ಕಣವ, ನಾನುವೇ ಒಪ್ತಿದ್ದಿಲ್ಲ. ನಾನು ಸೊಸೆಯ ಬೇರೆ ತಕ್ಕಳ್ಸೋಕ ನನಗೂ ಇಷ್ಟವೇನ. ನಾನು ಬೆಳಗ್ಗೆ ಎದ್ದು ನಾನು ಸೊಸೆ ನೋಡಿಲ್ಲ ಅಂದ್ರೆ ನಂಗೆ ತಿಂದನ ಅರ್ಗದ ಇಲ್ಲ, ನಾನು ಊಟನ ಒಳಕ್ ಹೋಗಕ್ಕಿಲ್ಲ, ನಾನು ಸೊಸೆ ಇರ್ಬೇಕು ಹೊಟ್ಟಿಯಾಗ ಅಂತೀನಿ. ಅದ್ರಾಗ ಬರ ನೀನು ನಾನು ಬಿಟ್ಟು ಕಳಿಸ್ತೀನವ. ಏನೋ ಆ ಅಯ್ಯಪ್ಪನು ಅವ್ರ ಎಂಟ್ರು ಹಿಂಗೆ ಆಗ್ಬಿಟ್ಟವಳೆ, ಸಾಯಿ 5 ವರ್ಷ ಆಯ್ತಂತ ಹಂಗ ಕುಂತವ ಕುಂತಾಳಂತೆ. ಅವ್ರ ಮಗನೇ ಎಲ್ಲ ಬಾಚ್ತಾನ ಮಾಡ್ತಾನ, ಪ್ರತಿಯೊಂದು ನೋಡ್ಕಂತಾನ. ನರ್ಸ್ ಇಡ್ಸಿದ್ರಂತ, ನರ್ಸುವ ರೊಕ್ಕ ತಿನ್ನಕ ಎಲ್ಲ ಕಿತ್ಕೊಂಡು ಮಾಡುದ್ಲಂತ. ಅದಕ್ಕೆ ನಿನ್ ಬರಳ್ತಾರ ಹೋಗ್ಬವ್ವ.
ನಿಂದ ಅಮ್ಮಯ್ಯ ಅಂತೀನಿ ಕಣಮ್ಮಣಿ, ಬೇಕಾದ್ರೆ ನಿನ್ ಕಾಲು ಬೇಕಾದ್ರೆ ಬೀಳ್ತೀನಿ, ಒಂಚೂರು ಒಪ್ಕವ ನಿಂದ ಅಮ್ಮಯ್ಯ ಅಂತೀನಿ. ನಿಮ್ಮ ಅವ್ವಂಗ್ ನಾವು ಒಪ್ಪಿಸ್ತೀವಿ ಕಣವ, ಒಪ್ಕವ.
ಅಯ್ಯೋ, ನಮ್ಕಿಂತ ದೊಡ್ಡವರು ನೀವು, ಹಂಗೆಲ್ಲ ಮಾತಾಡ್ಬೇಡಿ ಅಂಕಲ್. ಬೇಕಾದ್ರೆ ಬರ್ತೀನಿ, ನಮ್ಮ ಅವ್ವನ್ ಕೇಳಿ ಒಪ್ಸ್ರಿ, ನಾವು ಬರ್ತೀನಿ. ನಮ್ಮ ಸಾವ್ಕಾರ ಮಾಮನ ಒಪ್ಪಿ ಇಷ್ಟ ಅಂತ ಐತಿ, ಬೇಕಾದ್ರೆ ನೋಡ್ಕೊಂತೀನಿ ಬಂದು. ನೋಡಿದ್ರಲ್ಲ ವೀಕ್ಷಕರೇ, ಅವ್ರ ಅಟ್ಟಿಯವರು ಹೋಗಕತ್ತಾರ, ಹೋಗಕ್ಕಿಲ್ಲ ಅಂತ ಅನ್ನಕ್ಕಾಯ್ತಿಲ್ಲ. ಪಾಪ ಅವ್ರಿಗೂ ವಯಸ್ಸಾಗೈತಿ, ಇನ್ನೇನ್ ಮಾಡೋದು? ಹೋಗಿ ಬರ್ತೀನ ತಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.